ಸ್ನೇಹಿತರೆ, ಐವತ್ತು ಮಿಲಿಯನ್ ವರ್ಷಗಳು ಅಂದ್ರೆ ಐದು ಕೋಟಿ ವರ್ಷಗಳ ಹಿಂದಿನ ಯುಗಕ್ಕೆ ಆಲಿಗೋಸಿನ್ ಯುಗ ಅಂತ ಹೇಳ್ತಾರೆ. ಆ ಸಮಯದಲ್ಲಿ ಬಹಳಷ್ಟು ಡೈನೋಸರ್ಗೆ ಸಂಬಂಧಿಸಿದಂತ ಜೀವಿಗಳು ಆ ಸಮಯದಲ್ಲಿ ಬದುಕಿದ್ವು. ಅಂತ ಒಂದು ಸಮಯದಲ್ಲಿ ಬದುಕಿದಂತ ಒಂದು ಜೀವಿಯ ಅವಶೇಷ ಇತ್ತೀಚಿನ ನಮ್ಮ ನವಯುಗದ ವಿಜ್ಞಾನಿಗಳಿಗೆ ದೊರಕುತ್ತದೆ. ಆ ದೊರಕಿದಂತ ಅವಶೇಷದ ಸಂಪೂರ್ಣ ಮಾಹಿತಿ ಮತ್ತು ದಾಖಲೆಯನ್ನ ಮತ್ತು ಕುರುಹುಗಳನ್ನ ನಮ್ಮ ವಿಜ್ಞಾನಿಗಳು ದಾಖಲೆ ಮಾಡಿಕೊಂಡು ಸಂಗ್ರಹ ಮಾಡಿ ಇಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ಕೆ ಎಚ್ ಲುಲಿಂಗ್ ಅನ್ನುವ ಒಬ್ಬ ಪ್ರಖ್ಯಾತ ಪ್ರಕೃತಿ ತಜ್ಞ ದಕ್ಷಿಣ ಅಮೆರಿಕ ಖಂಡದಲ್ಲಿ ಬರುವಂತ ಪೇರು ದೇಶದ ಅಜ್ಟೆಕ್ ಇಂಡಿಯನ್ಸ್ ಎಂಬ ಅರಣ್ಯವಾಸಿಗಳ ಒಂದು ಟ್ರೈಬ್ಗಳ ಮೇಲೆ ಒಂದು ಸಂಶೋಧನೆ, ಒಂದು ಅಧ್ಯಯನ ಮಾಡ್ತಾ ಇರ್ತಾರೆ. ಅವರ ಜೀವ, ಅವರು ಆ ಒಂದು ಟ್ರೈಬಿನ ಜೀವನ ಶೈಲಿ. ಆ ಟ್ರೈಬ್ಗಳು ಬಹಳಷ್ಟು ಆ ಏನಪ್ಪಾ ಅಂತಂದ್ರೆ ಈ ಮಾಂಸಾಹಾರಿ ಜೀವಿಗಳಾಗಿರ್ತಾರೆ. ಆ ಏನಾದರೂ ತಿನ್ನಲು ಯೋಗ್ಯವಾದ ಮಾಂಸಾಹಾರ ಕಂಡ್ರೆ ಅದನ್ನು ಅವರು ತಮ್ಮ ಆಹಾರವಾಗಿ ಮಾರ್ಪಾಡು ಮಾಡ್ಕೊಂಡಿರ್ತಾರೆ. ಆ ಜನಗಳ ಮಧ್ಯೆ ಒಂದು ಪಕ್ಷಿ ಅವರ ಸುತ್ತಮುತ್ತನ ಜೀವನ ಮಾಡ್ತಾ ಇದೆ. ಆದರೆ ಆದರೆ ಈ ಜೀವಿಗಳು ಆ ಪಕ್ಷಿಯನ್ನ ಏನಪ್ಪಾ ಅಂತಂದ್ರೆ ಆಹಾರವಾಗಿ ಉಪಯೋಗ ಮಾಡ್ತಾ ಇರೋದಿಲ್ಲ. ಈ ಪಕ್ಷಿಗೆ ಆ ಒಂದು ಆಲಿಗೋಸಿನ್ ಯುಗದ ಲಿಂಕ್ ಯಾಕಂದ್ರೆ, ಈ ಪಕ್ಷಿ ಹುಟ್ಟಿದಾಗ ಎರಡು ಮುಂಗುರುಳುಗಳು ಏನಿರ್ತಾವಲ್ಲ, ಆ ಮುಂಗುರುಗಳನ್ನ ಸಹಾಯದಿಂದ ಈ ಪಕ್ಷಿ ಬಾವಲಿಗಳು ಹೇಗೆ ಗಿಡಕ್ಕೆ ನೇತಾಡ್ತಾವೋ ಹಾಗೆ ಗಿಡಕ್ಕೆ ನೇತಾಡ್ಕೊಂತ ಅತ್ತಾಗಿತ್ತಾಗಿತ್ತಾಗ ಅದು ಸರದಾಡುವಂತ ಅಡ್ಡಾಡುವಂತ ಒಂದು ಜೀವನ ಶೈಲಿಯನ್ನು ಹೊಂದಿರ್ತದೆ. ಹೇಗೆ ದೊಡ್ಡದಾಗ್ತಾ ಬರ್ತದ, ಇದೇ ಮುಂಗುರುಳುಗಳು ಆ ಪಕ್ಷಿಯ ರೆಕ್ಕೆಗಳಾಗಿ ಬದಲಾಗ್ತಾ ಹೋಗ್ತಾವ. ಯಾವಾಗ ಇದು ದೊಡ್ಡ ಪಕ್ಷಿ ಆಗ್ತದೋ ಆ ಮುಂಗುರುಗಳು ರೆಕ್ಕೆಗಳಾಗಿ ಬದಲಾಗ್ತಾವೋ, ಆ ಮುಂಗುರುಗಳು ರೆ ಬದಲಾದಂತ ರೆಕ್ಕೆಗಳೇ ಏನಪ್ಪಾ ಅಂದ್ರ ಅತ್ತಿಂದ ಇತ್ತ ಇತ್ತಿಂದ ಅತ್ತ ಕೋಳಿಗಳು ಹೇಗೆ ಚಿಕ್ಕ ಮಟ್ಟಿಗೆ ಹಾರಲ್ಪಡ್ತಾವೋ ಹಾಗೆ ಇವು ಏನಪ್ಪಾ ಅಂತಂದ್ರ ಹಾರುವಷ್ಟು ಶಕ್ತಿಯನ್ನು ಪಡೆದಿರ್ತಾವ. ಬಹಳ ದೊಡ್ಡ ಹಾರುವಂತ ಪಕ್ಷಿಗಳಲ್ಲ. ನೋಡ್ಲಿಕ್ಕೆ ನಮ್ಮ ನವಿಲಿನಂಗೆ ಆಕರ್ಷಕವಾಗಿ ಇರ್ತಾವ. ಹಾಗಾದ್ರೆ ಈ ಪಕ್ಷಿಯನ್ನ ಈ ಜನಗಳು ಯಾಕೆ ಆಹಾರವಾಗಿ ಉಪಯೋಗಿಸ್ತಿಲ್ಲ ಅಂತ ನಿಮ್ಮ ಪ್ರಶ್ನೆ ಬರ್ತದೆ. ಯಾಕೆ ಅಂದ್ರೆ ಈ ಪಕ್ಷಿ ಅತಿ ಮುಖ್ಯವಾಗಿ ಆಹಾರವಾಗಿ ಓರಮ್ಮಣ್ಣು ಮರದ ಎಲೆಗಳನ್ನ ಉಂಡೆ ಮಾಡಿ ಆಹಾರವಾಗಿ ಸೇವಿಸ್ತದೆ. ಆ ಓರಮ್ ಎಲೆಗಳು ಭಯಂಕರ ದುರ್ನಾತದ ಎಲೆಗಳಾಗಿರ್ತವೆ. ಅದೇನು ಅತಿ ಮುಖ್ಯವಾಗಿ ಪಕ್ಷಿ ಆ ದುರ್ನಾತ ಎಲೆಗಳನ್ನು ಪ್ರತಿನಿತ್ಯ ತಿಂತದಲ್ಲ, ತಿಂದು ತಿಂದು ಈ ಪಕ್ಷಿಯ ದೇಹದಲ್ಲಿರುವಂತ ಮಾಂಸವು ಅತಿ ದುರ್ನಾತದಿಂದ ಕೂಡಿರ್ತದೆ.
ಇನ್ನು ಸತ್ತ ಪಕ್ಷಿ ಅಂತೂ ಮುಗದೇ ಹೋಯ್ತು, ಅದರಿಂದ ಜನ ದೂರ ಓಡೋಗ್ಬೇಕು, ಅಷ್ಟು ದುರ್ನಾತ ಬರ್ತಿರ್ತದೆ. ಸೊ ಅದಕ್ಕೆ ಈ ಪಕ್ಷಿಯಿಂದ ಈ ಜನಗಳು ಆಹಾರ ಸೇವಿಸೋದು ಹೋಗ್ಲಿ, ಆ ಪಕ್ಷಿಯನ್ನು ಮುಟ್ಟೋದು ಹೋಗ್ಲಿ, ಅದರಿಂದ ದೂರನೇ ಉಳಿದಿರ್ತಾರ. ಅದನ್ನ ಹೋಗಿ ಕೇಳಿದ್ರೆ, ಯಪ್ಪ ದುರ್ನಾತದ ಪಕ್ಷಿದೆ, ಅದನ್ನೇನ್ ಹಿಡಿದು ತಿಂತೀರ, ಅದ್ರ ಸಮೀಪ ಹೋಗಕ್ಕಾಗುದಿಲ್ಲ ಅನ್ನೋ ಒಂದು ಜಿಜ್ಞಾಸೆ, ಅನ್ನೋ ಒಂದು ಒಂದು ವ್ಯವಸ್ಥೆ ಅಲ್ಲಿ ಆಗ್ಬಿಟ್ಟಿರ್ತದ. ಹಿಂಗಾಗಿ ಈ ಪಕ್ಷಿ ಆ ಮನುಷ್ಯರ ಯಾವುದೇ ಒಂದು ತೊಂದರೆ ಇಲ್ಲದೆ ತನ್ನ ಸಂತತಿಯನ್ನು ಬೆಳೆಸಿಕೊಂಡು ಈ ದಿನವರ ದಿನಮಾನದವರೆಗೂ ಅದು ಅತಿ ಸಮೃದ್ಧವಾಗಿ ಅಂತ ದಕ್ಷಿಣ ಅಮೆರಿಕದ ಪೇರುವಿನ ಆದಿವಾಸಿ ಜನಗಳ ನಡಬರ್ಕ ಅದು ತನ್ನ ಜೀವನವನ್ನ ಮಾಡ್ಕೊಂತಿದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಯಾಕೆ ಈ ವಿಷಯ ಹೇಳ್ತಾ ಇದ್ದೇನೆ ಅಂದ್ರೆ, ಯಾವ ಜೀವಿಗಳು ಈ ಹಾರ್ಜಿನ್ ಪಕ್ಷಿ ಇರ್ಬೋದು, ಮನೆಯಲ್ಲಿ ಕಂಡು ಬರುವಂತ ವಿಷಕಾರಿ ಹಲ್ಲಿಗಳಿರ್ಬೋದು, ವಿಷಕಾರಿ ಹಾವುಗಳಿರ್ಬೋದು, ನಮಗೆ ಏನು ಬೇಡವಾಗಿರ್ತಾವಲ್ಲ ಅಂತ ಜೀವಿಗಳು ಮುಂದಿನ ದಿನಮಾನಗಳಲ್ಲಿ ಹೆಚ್ಚು ಹೆಚ್ಚು ತಮ್ಮ ಸಂತತಿಯನ್ನು ಬೆಳೆಸಿಕೊಂಡು ಮುಂದಿನ ದಿನಮಾನಗಳೇ ಅವು ನಮ್ಮ ಪ್ರಕೃತಿಯಿಂದ ತುಂಬಿಕೊಳ್ಳಬಹುದು. ಅದಕ್ಕಾಗಿ ನಾವು ನಮಗೆ ಬೇಕಾಗಿರುವಂತಹ ಅತಿ ಮುಖ್ಯ ಜೀವಿಗಳೇನದಲ್ಲ ಅವುಗಳನ್ನು ನಾವು ಉಳಿಸಿಕೊಂಡು ಅವುಗಳ ಜೊತೆ ಏನಪ್ಪಾ ಅಂತಂದ್ರ ಒಂದು ಏನಪ್ಪಾ ಅಂದ್ರೆ ಸಹಬಾಳ್ವೆ ಮಾಡುವಂತ ಅತಿ ಮುಖ್ಯವಾದ ಒಂದು ಜವಾಬ್ದಾರಿ ನಮ್ಮ ಮೇಲೆ ಇದೆ. ಸೊ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್ ಗೌಡರ್, ಸ್ನೇಹಿತ ನಾಗರಾಜ ಪಾಟೀಲ್ನೊಂದಿಗೆ ಸಂತತ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಮೂಲಕ ನಿಮ್ಮನ್ನು ತಲುಪಲು ಈ ಪಕ್ಷಿ ವಿಷಯಗಳನ್ನ ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ತಮ್ಮನ್ನು ಬೆಂಬಲಿಸಿ ಅತಿ ಮುಖ್ಯವಾಗಿ ಶಾಲಾ ಮಕ್ಕಳಿಗೆ ಈ ಒಂದು ವಿಡಿಯೋಗಳನ್ನ ತಲುಪುವ ಹಾಗೆ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.